ಸೊ ವೀಕ್ಷಕರೇ, welcome back to another video. ನಿನ್ನೆಯಿಂದ ಚಾಂಪಿಯನ್ ಟ್ರೋಫಿ ಆರಂಭ ಆಗಿದೆ. ಮೊದಲನೇ ಮ್ಯಾಚಲ್ಲೇ ಇಲ್ಲಿ ಅವ್ರ ಹೋಮ್ ಗ್ರೌಂಡಲ್ಲೇ 60 ರನ್ಗಳಿಂದ ಪಾಕಿಸ್ತಾನ ಹೀನಾಯವಾಗಿ ಸೋತಿದೆ. ನ್ಯೂಜಿಲೆಂಡ್ ಅವರು 320 ರನ್ ಟಾರ್ಗೆಟ್ ಕೊಟ್ಟಿದ ತಕ್ಷಣನೇ ಇಲ್ಲಿ ಪಾಕಿಸ್ತಾನ ಅವರು ಬ್ಯಾಟಿಂಗ್ ಬರ್ತಾರೆ. 10 ಓವರ್ಗೆ 22 ರನ್ ಹೊಡಿತಾರೆ. ಇದನ್ನ ಟೆಸ್ಟ್ ಮ್ಯಾಚ್ ತರ ಅನ್ಕೊಂಡ್ರು ಅಂತ ಕಾಣಿಸುತ್ತೆ. ಏನಕ್ಕೆ ಅಂತಂದ್ರೆ ಟಾರ್ಗೆಟ್ ಇದ್ದಿದ್ದು 320 ರನ್, ಒಳ್ಳೆ ಇವ್ರು 180 190 ಟಾರ್ಗೆಟ್ ಕೊಟ್ಟವ್ರೆ ಅನ್ನೋ ರೀತಿ 10 ಓವರ್ಗೆ 22 ರನ್ ಹೊಡೆದ್ರು. ಅವಾಗೆ ಗೊತ್ತಾಯ್ತು 100% ಆಗಿ ಇಲ್ಲಿ ಪಾಕಿಸ್ತಾನ ಅವರು ಸೋಲ್ತಾರೆ ಅಂತಂದ್ಬಿಟ್ಟು. ನ್ಯೂಜಿಲ್ಯಾಂಡ್ ಅವ್ರದ್ದು ಬ್ಯಾಟಿಂಗ್ ಆಗಿರ್ಬೋದು, ಬೌಲಿಂಗ್ ಆಗಿರ್ಬೋದು, ಫೀಲ್ಡಿಂಗ್ ಆಗಿರ್ಬೋದು, ಮೂರಲ್ಲೂ ಕೂಡ ಎಕ್ಸಲೆಂಟ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಮೊದಲನೇ ಮ್ಯಾಚಲ್ಲೇ ಇಲ್ಲಿ ಪಾಕಿಸ್ತಾನನ ಹೋಮ್ ಗ್ರೌಂಡಲ್ಲೇ ಎಕ್ಸಲೆಂಟ್ ಪರ್ಫಾರ್ಮೆನ್ಸ್ ನೀಡ್ಬಿಟ್ಟು ಇಲ್ಲಿ ನ್ಯೂಜಿಲ್ಯಾಂಡ್ ಮೊದಲನೇ ಮ್ಯಾಚ್ ಕೂಡ ಗೆದ್ದಿದ್ದಾರೆ. ಇನ್ನಿಲ್ಲಿ ಇವತ್ತ ಎರಡನೇ ಮ್ಯಾಚ್ ಇದೆ ಇಂಡಿಯಾ ಮತ್ತೆ ಬಾಂಗ್ಲಾದೇಶದ ನಡುವೆ. ಇವತ್ತಿನ ಎರಡನೇ ಮ್ಯಾಚ್ ಬಂದ್ಬಿಟ್ಟು ದುಬೈಯಲ್ಲಿ ನಡೀತಿದೆ. ಇನ್ನಿನ pitch report ನೋಡೋದಾದ್ರೆ ಇಲ್ಲಿ ಟೋಟಲ್ ಆಗಿ 58 ಮ್ಯಾಚ್ ಆಗಿದೆ. 34 ಮ್ಯಾಚ್ ಇಲ್ಲಿ ಚೇಸ್ ಮಾಡಿದವರೇ ಗೆದ್ದಿದ್ದಾರೆ. ಮತ್ತೆ ಇಲ್ಲಿ 21 ಮ್ಯಾಚಸ್ ಬಂದ್ಬಿಟ್ಟು ಫಸ್ಟ್ ಬ್ಯಾಟಿಂಗ್ ಆಡಿದವರು ಗೆದ್ದಿದ್ದಾರೆ. ಆಲ್ಮೋಸ್ಟ್ ನೋಡಿದ್ರೆ ಇಲ್ಲಿ ಚೇಸಿಂಗ್ ಮಾಡಿದವರೇ ಜಾಸ್ತಿ ಗೆದ್ದಿರೋ ಕಾರಣ ಟಾಸ್ ಅಂತೂ ಸಿಕ್ಕಾಪಟ್ಟೆ ಕ್ರೂಷಿಯಲ್ ಆಗೋದಂತೂ ಕನ್ಫರ್ಮ್. ರೀಸೆಂಟ್ ಆಗಿ 2021 ಇಂದ 24 ವರೆಗೂ 3-4 ವರ್ಷ ನೋಡಿದ್ರು ಕೂಡ ಇಲ್ಲಿ ಚೇಸಿಂಗ್ ಮಾಡಿದವರೇ ಹೆಚ್ಚಾಗಿ ಗೆದ್ದಿರೋದು. ಈ ಒಂದು ಪಿಚ್ ಸ್ಪಿನ್ನರ್ಗಳಿಗೂ ಅನುಕೂಲ ಆಗಿದೆ, ಫಾಸ್ಟ್ ಬೌಲರ್ ಕೂಡ ಅನುಕೂಲ ಆಗಿದೆ. ಬಟ್ ಜಾಸ್ತಿ ಇಲ್ಲಿ ಸ್ಪಿನ್ನರ್ಗಳು ವಿಕೆಟ್ನ ತೆಗಿಬೋದು. ಇನ್ನು ಇಲ್ಲಿ ಹೈಯೆಸ್ಟ್ ಸ್ಕೋರ್ ಬಂದು ಈ ಒಂದು ಗ್ರೌಂಡ್ ಅಲ್ಲಿ 355ಗೆ 5 ವಿಕೆಟ್ಸ್, ಲೋಯೆಸ್ಟ್ ಸ್ಕೋರ್ ಬಂದು 91ಗೆ 10 ವಿಕೆಟ್ಸ್. ಭಾರತ ಮತ್ತೆ ಬಾಂಗ್ಲಾದೇಶ ಇದುವರೆಗೂ ಟೋಟಲ್ ಆಗಿ 41 ಮ್ಯಾಚ್ ಆಡಿದ್ದಾರೆ. ಅದರಲ್ಲಿ 32 ಮ್ಯಾಚ್ ಬಂದ್ಬಿಟ್ಟು ಇಂಡಿಯಾದವರೇ ಗೆದ್ದಿದ್ದಾರೆ. ಬರೀ 8 ಪಂದ್ಯ ಮಾತ್ರ ಇಲ್ಲಿ ಬಾಂಗ್ಲಾದೇಶವರು ಗೆದ್ದಿರೋದು. ದುಬೈ ಸ್ಟೇಡಿಯಂನಲ್ಲೇ ಟೋಟಲ್ ಆಗಿ ಇಂಡಿಯಾ 6 ಪಂದ್ಯ ಆಡಿದೆ. ಅದರಲ್ಲಿ 5 ಪಂದ್ಯ ಇಲ್ಲಿ ಗೆದ್ದಿದ್ದಾರೆ, ಒಂದು ಪಂದ್ಯ ಮಾತ್ರ ಇಲ್ಲಿ ಡ್ರಾ ಆಗಿದೆ. ಇಲ್ಲಿ ಬಾಂಗ್ಲಾದೇಶವರು 3 ಪಂದ್ಯ ಆಡಿದ್ದಾರೆ, 1 ಗೆದ್ದಿದ್ದಾರೆ, 2 ಪಂದ್ಯನ ಸೋತಿದ್ದಾರೆ. ಹಾಗೆ ನೋಡೋದಾದ್ರೆ ಇಲ್ಲಿ ಈ ಒಂದು ಪಿಚ್ನಲ್ಲಿ ಬಾಂಗ್ಲಾದೇಶದ ರೆಕಾರ್ಡು ಭಾರತ ವಿರುದ್ಧ ಅಷ್ಟೊಂದು ಇಲ್ಲ. ಯಾಕಂತಂದ್ರೆ ಇಂಡಿಯಾ ಆಡಿರೋ 6 ಮ್ಯಾಚಲ್ಲಿ 5 ಮ್ಯಾಚ್ ಕೂಡ ಗೆದ್ದಿದ್ದಾರೆ, ಒಂದು ಮಾತ್ರ ಇಲ್ಲಿ ಡ್ರಾ ಆಗಿರೋದು. ಇಲ್ಲಿ ಇವತ್ತಿನ ಪಂದ್ಯ 100% ಆಗಿ ಇಂಡಿಯಾ ಗೆದ್ದೇ ಗೆಲ್ಲುತ್ತೆ. ಇನ್ನಿಲ್ಲಿ ನಮ್ಮ ಭಾರತ ತಂಡದ ಪ್ಲೇಯಿಂಗ್ 11 ಹೇಗಿರುತ್ತೆ ಅಂತ ನೋಡೋದಾದ್ರೆ ರೋಹಿತ್ ಶರ್ಮಾ ಅವರು ಕ್ಯಾಪ್ಟನ್ನು, ಶುಭ್ಮನ್ ಗಿಲ್ ಅವರು ವೈಸ್ ಕ್ಯಾಪ್ಟನ್ನು, ವಿರಾಟ್ ಕೊಹ್ಲಿ ಅವರು, ಶ್ರೇಯಸ್ ಅಯ್ಯರ್ ಮತ್ತೆ KL Rahul, Rishabh Pant, Hardik Pandya, Axar Patel, Mohammed Siraj, Ravindra Jadeja ಮತ್ತೆ ವರುಣ್ ಚಕ್ರವರ್ತಿ ಅವರು ಪ್ಲೇಯಿಂಗ್ ಲೆವೆಲ್ನಲ್ಲಿ 100% ಆಗಿ ಆಡ್ಬೋದು.
ಸೊ ವೀಕ್ಷಕರೇ, ಈಗ ಮೊದಲನೇ ಪಂದ್ಯದಲ್ಲಿ ನ್ಯೂಜಿಲೆಂಡ್ ಅವರು 320 ರನ್ ಟಾರ್ಗೆಟ್ ಕೊಟ್ಟಿದ್ರು ಪಾಕಿಸ್ತಾನ ಅವ್ರಿಗೆ. ಇನ್ನಿಲ್ಲಿ ಇವತ್ತಿನ ಪಂದ್ಯದಲ್ಲಿ ಇಲ್ಲಿ ಬೌಲರ್ಗಳಿಗೆ ಹೆಚ್ಚು ಸಹಾಯಕವಾಗಿರೋದ್ರಿಂದ ಇಲ್ಲಿ ಅಂಥ ಒಳ್ಳೆ ರನ್ ರೇಟ್ ಅಂತೂ ಇಲ್ಲಿ ಬರಲ್ಲ. ಏನಕ್ಕೆ ಅಂತಂದರೆ ಒಂದು ಆಲ್ಮೋಸ್ಟ್ 200 220 ಅಷ್ಟೇ ಇಲ್ಲಿ ಮೊದಲಿಗೆ ಬ್ಯಾಟ್ ಮಾಡಿದ್ರು ಟಾರ್ಗೆಟ್ ಸೆಟ್ ಮಾಡೋಕ್ಕಾಗೋದು. ಇನ್ನಿಲ್ಲಿ ನಿಮ್ಮ ಅನಿಸಿಕೆ ಪ್ರಕಾರ ಒಂದು ಎಷ್ಟು ಒಂದು ಸ್ಕೋರ್ ಬರ್ಬೋದು ಮತ್ತು ಇಲ್ಲಿ ಯಾವ ಒಂದು ಟೀಮ್ ಗೆಲ್ಲುತ್ತೆ ಅಂತ ಇವತ್ತು ನೀವು ಅನ್ಕೊಂಡಿದ್ದೀರಾ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.